And ಇವತ್ತು ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್, sandalwood ನ box office Sultan Darshan sir trailer ಅನ್ನ ಲಾಂಚ್ ಮಾಡಿಕೊಟ್ಟಿದ್ದಾರೆ. trailer ಈಗಷ್ಟೇ ರಿಲೀಸ್ ಆಗಿದೆ ಅಂಡ್ ಎಲ್ಲರೂ ಅದನ್ನ ಇಷ್ಟಪಡ್ತಾ ಇದ್ದಾರೆ. ಈಗ ನಿಮ್ಮ ಮಾತುಗಳನ್ನ ಕೇಳಬೇಕು dhanveer sir, over to you.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಅಣ್ಣ. ನನ್ನ ಪ್ರೀತಿಯ ವರ್ಗ ಆಗಿರ್ಬೋದು, ಹಾಗೂ ನನ್ನ ಚಾಲೆಂಜಿಂಗ್ ಸ್ಟಾರ್ darshan ಅಣ್ಣ, ಅವರೆಲ್ಲ ಸೆಲೆಬ್ರಿಟೀಸ್ಗೆ thank you so much ಅಣ್ಣ. ನೀವೆಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮ ಇಷ್ಟು ಯಶಸ್ವಿ ಮಾಡ್ಕೊಟ್ಟಿದ್ದೀರಾ. ಸೊ ನಿಮ್ಮೆಲ್ಲರಿಗೂ ಇಲ್ಲಿಂದ ನಾನು ದೊಡ್ಡ thank you so much. ಅವ್ರ ಹೆಸರು ಅಂತ ಬಂದ್ರೆ ನಿಮ್ಮಲ್ಲೇ ನಾನು ಒಬ್ಬ ಕಣಣ್ಣ, ನಾನು ನಿಮ್ಮಲ್ಲೇ ಒಬ್ಬ ಆಗ್ತೀನಿ ಅವ್ರ ಹೆಸರು ಅಂತ ಬಂದ್ರೆ. ಮೊದಲನೇದಾಗಿ ನಾನು ಇಬ್ರು ವ್ಯಕ್ತಿಗೆ ತುಂಬಾ thanks ಹೇಳ್ಬೇಕು. ನಾನು ಹೋದ್ ವೇದಿಕೆಯಲ್ಲಿ ಹೇಳಿದ್ದೆ, ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ darshan ಅಣ್ಣ, thank you so much. ನಾವು ಕೇಳಿದ ಕೂಡಲೇ ಪಾಪ ಆಕ್ಚುಲಿ ಅವ್ರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋ ಉದ್ದೇಶ ಇತ್ತು, ಅವ್ರಿಗಂತೂ ತುಂಬಾನೇ ಆಸೆ ಇತ್ತು. ಬಟ್ ನಮ್ಮ ಅಣ್ಣನ ಬುದ್ಧಿ ನಿಮಗೆ ಗೊತ್ತಲ್ಲ, ನಿರ್ಮಾಪಕರುಗಳಿಗೆ ಏನೋ ಆಗ್ಬಾರ್ದು, ನಿರ್ಮಾಪಕರುಗಳಿಗೆ ತೊಂದರೆ ಆಗ್ಬಾರ್ದು, ನಿರ್ಮಾಪಕರು ಚೆನ್ನಾಗಿರ್ಬೇಕು ಅಂತ ಪಾಪ ಅಲ್ಲಿ ಶೂಟಿಂಗ್ನ ಏನೋ ತೊಂದರೆ ಆಗ್ಬಾರ್ದು ಅಂತ ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ. ಸೊ ಆ ಕಾರಣದಿಂದಾಗಿ ನನಗೆ 2 ದಿವಸದ ಮುಂಚಿತವಾಗಿ ಕರೆಸಿ ನನಗೆ ಇದೊಂದು ವಿಟಿ ಮಾಡ್ಕೊಟ್ಟು ಹೋಗಿ ನಾನು ವಿಟಿ ಮಾಡ್ಕೊಡ್ತೀನಿ, ಖಂಡಿತವಾಗ್ಲೂ ಸಿನಿಮಾ ಬಂದು ನಿನ್ ಜೊತೆನೆ ಕುತ್ಕೊಂಡು ನೋಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇದೊಂದು ಮಾಡ್ಕೊಡ್ಲಿಕ್ಕೆ ನನಗೆ darshan ಅವ್ರಿಗೆ ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಹಾಗೆ ಎರಡನೇ ವ್ಯಕ್ತಿ ಬಂದು ವಿಜಯಲಕ್ಷ್ಮಿ ಅಕ್ಕ, thank you so much ಅಕ್ಕ. ನಾವು ಇದೇ ತಾಯಿ ಸ್ಥಾನದಲ್ಲಿ ನಿಮ್ ಕಡೆ ನಾನು ಬಿಡುಗಡೆ ಮಾಡಿಸಿದ್ವಿ. ಸೊ ಆ darshan ಅಣ್ಣಂದಾಗ್ಲಿ ವಿಜಯಲಕ್ಷ್ಮಿ ಅಕ್ಕಂದಾಗ್ಲಿ ನಿಮ್ ಪ್ರೀತಿ ಪ್ರೋತ್ಸಾಹ ಬೆಂಬಲ ಸದಾ ನಮ್ಮ ಮೇಲೆ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ. ಹಾಗೇನೆ vamana ನಂದು 4ನೇ ಸಿನಿಮಾ. 3 ಚಿತ್ರಗಳು ವಿಭಿನ್ನತೆಯಿಂದ ಕೂಡಿದ್ದು, 3 ಚಿತ್ರಗಳು ವಿಭಿನ್ನ ಪಾತ್ರಗಳಲ್ಲಿ ಮಾಡ್ಕೊಂಡ್ ಬಂದಿದೆ. ಸೊ ಈ 4ನೇ ಸಿನಿಮಾ ಗುಣ ಅಂತ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ಈ 3 ಚಿತ್ರಕ್ಕೆ ಏನು ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ತೋರಿಸ್ತಾ ಬಂದಿದ್ರು, ನನ್ನ 4ನೇ ಚಿತ್ರಕ್ಕೂ ಅದೇ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಹಾಗೇನೆ ನಮ್ಮ ಚಿತ್ರತಂಡದಲ್ಲಿ ಕೆಲಸ ಮಾಡಿದಂತ ಎಲ್ಲ ಮೇನ್ಲಿ ಹೇಳ್ಬೇಕು ಅಂದ್ರೆ ನಂಗೆ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಆಕ್ಟ್ ಮಾಡೋಕೆ ಒಂದು ಅವಕಾಶ ಸಿಕ್ತು. ಮೇನ್ಲಿ ನಮ್ಮ ಸಂಪತ್ ಸರ್ ಆಗಿರ್ಬೋದು, ತಾರಮ್ಮ ಅವರಾಗಿರ್ಬೋದು, ಎಲ್ಲಾರ್ಗು thank you. ಯಾರಾದ್ರೂ ಈ ಸಿನಿಮಾ ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಹಾಗೆ ರೀಷ್ಮಾ ಅವರು ಈ ಸಿನಿಮಾದ ಮುಖ್ಯ ವೇದಿಕೆ ಒಬ್ರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಅವ್ರಿಗೂ ಒಳ್ಳೇದಾಗ್ಲಿ. ಹಾಗೆ ನಮ್ಮ ನಿರ್ದೇಶಕರು, ಆಕ್ಚುಲಿ ನನ್ಗಿಂತ ನನ್ಗೆ ಈ ಸಿನಿಮಾ ಏನಕ್ಕೆ ಗೆಲ್ಬೇಕು, ನಮ್ಮ ನಿರ್ದೇಶಕರಿಗೋಸ್ಕರ ಗೆಲ್ಬೇಕು ಅಂತ ಹೇಳ್ತೀನಿ. ಪಾಪ ತುಂಬಾ ಒಳ್ಳೆ ರೈಟ್ರು, ಅವ್ರಿಗೊಂದ್ ಒಳ್ಳೆ ಲೈಫ್ ಆಗ್ಬೇಕು ಅಂತ. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಏಪ್ರಿಲ್ 10ನೇ ತಾರೀಕು vamana ಚಿತ್ರ ಬಿಡುಗಡೆ ಆಗ್ತಿದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ಅಂತ ಕೇಳ್ಕೊತೀನಿ.
ಕೊನೆಯದಾಗ ಒಂದ್ ಲೈನ್ ಹೇಳೋಣ ಎಲ್ಲರೂ ಸೇರಿ ಜೊತೆಗೆ. ನಾನು ಹೇಳ್ತೀನಿ, ಅದ್ ನಿಮ್ಗೂ ಗೊತ್ತು ಆ ಲೈನ್ ಏನು ಅಂತ. ನಾನು ಹೇಳೋ ಜೊತೆ ನೀವು ಸೇರಿಸ್ತೀರಾ? ಜೋರಾಗಿ. ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗಿ, ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ. Thank you so much ಅಣ್ಣ. ನಿಮ್ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನಮ್ಮಂತ ಚಿಕ್ಕ ಕಲಾವಿದರ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ. ಹಾಗೆ ಮಾಧ್ಯಮದವ್ರಿಗೆ ದಯವಿಟ್ಟು ಯಾವುದೇ ಒಂದು ರೀತಿ ಅನಾನುಕೂಲಗಳಾಗಿದ್ರೆ ಕ್ಷಮೆ ಇರಲಿ, ದಯವಿಟ್ಟು ಯಾರು ಮನ್ಸು ಹಾಕೊಂಬೇಡಿ. ನಿಮ್ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ. Thank you. ನಿಮ್ಗೇನು ಅನ್ಸ್ಕೊಂಡ್ಬೇಕಣ್ಣ? ಸೇಮಾ? ನೀವೆಲ್ಲ ಜೋರಾಗಿ ಹೇಳ್ತಾರೆ, ಇನ್ನೊಂದ್ಸತಿ ಹೇಳ್ತೀನಿ. ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗಿ, ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ. ಹಾಗೇನೆ ಏಪ್ರಿಲ್ 10ನೇ ತಾರೀಕು ಮುಖ್ಯ ಚಿತ್ರಮಂದಿರ ಇದೇ ಪ್ರಸನ್ನ ಥಿಯೇಟರ್ ಅಲ್ಲೇ ನಮ್ದು ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ದಯಮಾಡಿ ಎಲ್ಲರೂ ಬನ್ನಿ, ಒಟ್ಟಿಗೆ ಕೂಡಿ ಸಿನಿಮಾ ನೋಡೋಣ ಅಂತ ಕೇಳ್ಕೊಂತೀವಿ ಅಣ್ಣ. Thank you so much ಅಣ್ಣ ಎಲ್ಲರಿಗೂ.
Thank you so much Dhanveer sir. Trailer.